Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಚಿಕನ್ ಕರಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸಿಂಪಲ್ಲು. ಮೊದಲಿಗೆ ಚಿಕನ್ನ ತೊಳ್ಕೊಳ್ಳಿ, ನೀಟಾಗಿ ತೊಳ್ಕೊಂಡು. ನಾನಿಲ್ಲಿ 1 kg chicken ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪು ಮೊಸರು, ಅರಿಶಿನ ಮತ್ತು ಚಿಲ್ಲಿ ಪೌಡ್ರು, ಖಾರದ ಪುಡಿ ನಿಮಗೆ ಏನು ಖಾರ ಬೇಕು ನೋಡಿಕೊಂಡು ಇದಕ್ಕೂ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ಹಾಕೊಳ್ಳಿವ್ರಂತೆ. ಜಾಸ್ತಿ ಖಾರ ತಿನ್ನಲ್ಲ ಅನ್ನೋರು ನೋಡಿಕೊಂಡು ಖಾರ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ 1 ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇದು ಚಿಕನ್ ಮಿಕ್ಸ್ಗೋಸ್ಕರ. ಫಸ್ಟಿಗೆ ಚಿಕನ್ ಹಿಂಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಿಬಿಟ್ಟು ಸೈಡಲ್ಲಿ ಇಡಿ. ಸೈಡಲ್ಲಿ ಇಷ್ಟು ರೆಸ್ಟ್ ತೊಗೊತಾ ಇರಲಿ, ಎಲ್ಲ ಅಬ್ಸರ್ವ್ ಆಗುತ್ತೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಬೋದು. ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ ನೋಡಿಕೊಂಡು. ಬನ್ನಿ, ಅಷ್ಟೊತ್ತಿಗೆ ಏನೇನು ಬೇಕು ನೋಡ್ಕೊಳ್ಳೋಣ. ಟೊಮೊಟೊ 2, ಈರುಳ್ಳಿ 2. ಈರುಳ್ಳಿ ಸ್ವಲ್ಪ ಬೇಕಾದರೆ ಇನ್ನೂ ತೊಗೊಬೋದು. ಸ್ವಲ್ಪ ಹಚ್ಚಿ ಹಾಕೋಣ, ಸ್ವಲ್ಪ ರುಬ್ಬಾಕೊಳ್ಳೋಣ. ಟೊಮೊಟೊನ ಮೊದಲಿಗೆ ರುಬ್ಕೊಂಬಿಡೋಣ. ನೀವು ಬೇಕಾದರೆ ಸಣ್ಣಗೆ ಹಚ್ಬಿಟ್ಟು ಹಾಕ್ಕೊಬೋದು. ಕೊತ್ತಂಬರಿ ಸೊಪ್ಪು ಅಷ್ಟೇ ಎಲ್ಲ ಸಣ್ಣ ಸಣ್ಣಗೆ ಹಚ್ಕೊಳ್ಳಿ. ಇದನ್ನು ರುಬ್ಬ ಹಾಕ್ತಾಯಿಲ್ಲ, ಹಂಗೆ ಹಾಕ್ಕೊಳ್ಳೋಣ. ಪುದೀನನೂ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಒಂದು 4ರಿಂದ 3 ತೊಗೊಳ್ಳಿ ಸಾಕು. ಒಗ್ಗರಣೆಗಿಡೋಣ. ಒಂದು ಪಾತ್ರೆಗೆ ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇದಕ್ಕೆ ಫಸ್ಟಿಗೆ ಚಿಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಮೊದಲಿಗೆ ಚಿಲ್ಲಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ, ಖಾರನೂ ತುಂಬ ಚೆನ್ನಾಗಿ ಎಲ್ಲದಕ್ಕೂ ಸ್ಪ್ರೆಡ್ ಆಗುತ್ತೆ. ಆಮೇಲೆ ಹಾಕೊತೀವಿ ಅಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಎಣ್ಣೆಗೆ ಹಾಕ್ಕೊಳ್ಳಿ. ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳಿ ಫ್ರೈಗೇನೆ, ಇನ್ನೊಂದು ಅರ್ಧ ರುಬ್ಕೊಳ್ಳಿ. ಇಲ್ಲ ರುಬ್ಕೊಳ್ಳೋದೇನು ಬೇಡ, ಫ್ರೈಯೇ ಮಾಡ್ತೀವಿ ಅಂದ್ರೂ ಓಕೆ. ಫುಲ್ಲೂ ಫ್ರೈಗೆ ಹಾಕ್ಕೊಳ್ಳಿ. ನೋಡಿ, ಈಗ ಹಾಕ್ತಿದ್ದಂಗೆ 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ನಮ್ಮನೇಲಿ ರೆಡಿ ಇತ್ತು, ಅದಕ್ಕೆ ಹಾಕಿದ್ದೀನಿ. ಇಲ್ಲ ಅಂದರೆ ಈ ಈರುಳ್ಳಿ ಹಾಕ್ಕೊಳ್ತೀರಲ್ಲ, ಒಂದು ಅರ್ಧ ಈರುಳ್ಳಿ, ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡು ಇದೇ ಟೈಮಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಾನು ಈರುಳ್ಳಿನೂ ಸ್ವಲ್ಪ ರುಬ್ಕೊಂಡಲ್ಲ, ಒಂದು ಅರ್ಧ ಅದನ್ನು ಆ್ಯಡ್ ಮಾಡ್ಕೊತೀನಿ. ಈರುಳ್ಳಿ ರುಬ್ಬೋದು ಏನಕ್ಕಪ್ಪ ಅಂದರೆ ಗ್ರೇವಿ ಬೇಕಲ್ವಾ, ಸ್ವಲ್ಪ ಥಿಕ್ನೆಸ್ ಆಗಿ. ಸೊ ಅದಕ್ಕೆ ಈರುಳ್ಳಿ ಟೊಮೊಟೊ ರುಬ್ಕೊಳೋದು. ಗ್ರೇವಿ ಏನು ಬೇಡ ಅನ್ನೋರು ಬೇಕಾದರೆ ಎಲ್ಲ ಹಚ್ಬಿಟ್ಟು ಹಂಗೆ ಹಾಕ್ಕೊಬೋದು. ತುಂಬ ಚೆನ್ನಾಗಿ ಬರುತ್ತೆ, ಎಷ್ಟು ಬೇಗನೂ ಆಗೋಗ್ಬಿಡುತ್ತೆ, ಲೇಟ್ ಆಗೋದಿಲ್ಲ ಚಿಕನ್ ಕರಿನೂ. ಇದು ಚಪಾತಿ ಅನ್ನೋ ಜೊತೆ, ಪರೋಟ ಜೊತೆ ಎಲ್ಲದಲ್ಲೂ ತಿನ್ಬೋದು, ಮುದ್ದೆನೂ ತಿನ್ಬೋದು, ಸ್ವಲ್ಪ ಗ್ರೇವಿ ಹೆಚ್ಚಾಗಿ ಮಾಡಿಕೊಂಡ್ರೆ. ನೋಡಿ, ಇವಾಗ ರುಬ್ಬಿಟ್ಕೊಂಡಿರೋಂಥ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ ಪ್ಯೂರಿನ. ನೀವು ಬೇಕಾದ್ರೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಅಂದರೆ ಜಾಸ್ತಿ ಅಲ್ಲ, ಒಂದು 2-3 ಸ್ಪೂನಷ್ಟು ತೆಂಗಿನಕಾಯಿನೂ ಬೇಕಾದರೆ ಟೊಮೊಟೊ ಜೊತೆ ರುಬ್ಬಿಟ್ಟು ಹಾಕೊಬೋದು. ಅದಿನ್ನೂ ಟೇಸ್ಟ್ನ ಎನ್ಹಾನ್ಸ್ ಮಾಡುತ್ತೆ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್ಲು. ಇಲ್ಲಿ ನಾನು ಏನು ಆ್ಯಡ್ ಮಾಡ್ತಾಯಿಲ್ಲ ಕಾಯೆಲ್ಲ. ಕ್ವಿಕ್ಕಾಗಿ ಆಗೋ ಥರ ರೆಸಿಪಿ.
ಕೈ ಆಡ್ತಾನೆ ಇರಿ, ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡ್ಬಿಡುತ್ತೆ. ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹಸಿ ವಾಸನೆ ಅಂದರೆ ಟೊಮೊಟೊದೆಲ್ಲ ಹೋಗೋವರೆಗೂ ಹುರ್ಕೊಳ್ಳಿ. ಏನು ಜಾಸ್ತಿ ಹೊತ್ತಾಗಲ್ಲ, 2 ನಿಮಿಷ. ಅದು ಹುರ್ಕೊಂಡು ಹಾಕ್ತಿದ್ದಂಗೆ ಇದಕ್ಕೆ ಮಸಾಲೆ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ಗರಂ ಮಸಾಲ ಪೌಡ್ರು ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಗರಂ ಮಸಾಲ ಆದಮೇಲೆ ಇದಕ್ಕೆ ಅರಿಶಿನ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಅರಿಶಿನ ಸ್ವಲ್ಪನೂ ಹಾಕೊಬೋದು, ಚಿಕನ್ಗೆ ಆ್ಯಡ್ ಮಾಡಿರ್ತೀವಲ್ಲ ಅದಕ್ಕೆ. ಇದಕ್ಕೆ ಆಮೇಲೆ ಚಿಕನ್ ಮಸಾಲ ಪೌಡ್ರು ಬರುತ್ತಲ್ಲ ಪ್ಯಾಕೆಟಲ್ಲಿ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಅಂದರೂ ಪರವಾಗಿಲ್ಲ, ಆ್ಯಡ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ರುಚಿಗೆ ಅಂದರೆ ಖಾರ ಎಷ್ಟು ನೋಡಿಕೊಂಡು, ಆವಾಗಲೇ ಚಿಕನ್ಗೂ ಆ್ಯಡ್ ಮಾಡಿದ್ರಿ, ಈಗಲೂ ಹಾಕ್ಕೊತಾ ಇದ್ದೀವಿ. ನೋಡಿಕೊಂಡು ಒಂದು ಸ್ಪೂನು ಆವಾಗಲೇ ಹಾಕ್ಕೊಂಡಿದ್ದೀನಿ. ಈ ಒಂದು ಸ್ಪೂನು ಚಿಲ್ಲಿ ಪೌಡ್ರು ಮತ್ತು ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಕೊಡಿ. ಈಗ ಹಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಪುದೀನ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಮಿಕ್ಸ್ ಕೊಟ್ಟು, ಜಾಸ್ತಿ ಹೊತ್ತೇನು ಇದನ್ನು ಹುರಿಬೇಕು ಅಂತ ಏನಿಲ್ಲ, ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದರೆ ಸಾಕು. ಅಲ್ಲಿ ಗ್ರೇವಿನೂ ರೆಡಿ ಆಗ್ತಾ ಹೋಗುತ್ತೆ. ನೀವು ಬೇಕಾದರೆ ಉಪ್ಪು ಈಗಲೂ ಹಾಕೊಬೋದು, ಅಥವಾ ಆಮೇಲೆ ಚಿಕನ್ ಹಾಕಿದ್ಮೇಲೆ ಹಾಕೊಬೋದು. ನೋಡಿ, ಇವಾಗ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ಚಿಕನ್ ಹಾಕೊಳ್ಳೋಣ. ಇದಕ್ಕೆ ನೀವು ಬೇಕಾದರೆ ಬೋನ್ಲೆಸ್ ಚಿಕನ್ನು ಆ್ಯಡ್ ಮಾಡ್ಕೊಬೋದು. ಬೋನ್ ಇದ್ದರೂ ಪರವಾಗಿಲ್ಲ, ಮೂಳೆ ಇದ್ದರೂ ಏನೂ ಪ್ರಾಬ್ಲಮ್ ಆಗೋಲ್ಲ. ನಾನು ಹೋಲ್ಸೇಲ್ ಎಲ್ಲ ಒಂದು ಕೋಳಿ ಎಷ್ಟು ಬರುತ್ತೋ ಅಷ್ಟನ್ನು ಫುಲ್ಲು 1 kg ಅಷ್ಟು ಎಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಇದಕ್ಕೆ ನೀವು ಬೇಕು ಅಂದರೆ ಎಲ್ಲ ಮಿಕ್ಸ್ ಕೊಟ್ಟಾದಮೇಲೆ ನೀವು ಲಾಸ್ಟಿಗೆ ಅಂದರೆ ಇದೆಲ್ಲ ಆಗ್ತಿದ್ದಂಗೆ ಫುಲ್ಲು ರೆಡಿ ಅಲ್ಲ, ಒಂದು ಅರ್ಧ ಆಗ್ತಿದ್ದಂಗೆ ನೀವು ಮೊಸರು ಆ್ಯಡ್ ಮಾಡ್ಕೊಬೇಕು ಬೇಕು ಅಂದರೆ. ನೋಡಿ, ಉಪ್ಪು ನಾನು ಈಗ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಮುಂಚೆಗೆ ಹಾಕೊಬೋದು ಗ್ರೇವಿಗೆ, ಇಲ್ಲಾಂದರೆ ಚಿಕನ್ ಹಾಕಿದ ಮೇಲೂ ಉಪ್ಪು ಹಾಕೊಬೋದು. ಈ ಟೈಮಲ್ಲೇ ನೀವು ಬೇಕು ಅಂದರೆ ಸ್ವಲ್ಪ ಹುಳಿಗೆ ಎನ್ಹಾನ್ಸ್ ಮಾಡಬೇಕು ಅಂದರೆ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಳ್ಳಿ. ಮೊಸರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಕೊಡಿ. ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಡಿ. ಗ್ರೇವಿ ಬೇಕು ಅಂದರೆ ಬೇಗ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ. ಏನೂ ಇಲ್ಲ, ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿದ್ರೆ ರೆಡಿಯಾಗೋಯ್ತು. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಚಪಾತಿ ರೋಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಚಪಾತಿ ಮಾಡಿದ್ದೆ, ಚಪಾತಿಗೆ ನೋಡಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತೆ. ಪರೋಟಗೆ, ಅನ್ನಕ್ಕೆ, ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಾಗಿತ್ತು ಅಂತ.